ರಾಜ್ಯದ ಅತಿದೊಡ್ಡ ಮಹಾನಗರ ಪಾಲಿಕೆ ಅನ್ನೋ ಖ್ಯಾತಿ ಹೊಂದಿರೋ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಹೊಸ ದಾಖಲೆ ನಿರ್ಮಿಸಿದೆ. ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ಮೊದಲ ಬಾರಿಗೆ 100 ಕೋಟಿ ರೂಪಾಯಿಯ ಗಡಿ ದಾಟಿದೆ. ಪಾಲಿಕೆಯ 62 ವರ್ಷಗಳ ಇತಿಹಾಸದಲ್ಲಿ ಇದೊಂದು ಹೊಸ ಮೈಲಿಗಲ್ಲಾಗಿದೆ. 2023-24ನೇ ಸಾಲಿನಲ್ಲಿ 135 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹದ ಗುರಿಯನ್ನ ಹೊಂದಲಾಗಿದೆ. ಹೌದು, ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ಹೊಸ ದಾಖಲೆ ನಿರ್ಮಿಸಿದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಒಟ್ಟು 3,25,108 ಆಸ್ತಿಗಳಿದ್ದು, ಪಾಲಿಕೆಗೆ ಅತಿದೊಡ್ಡ ಆದಾಯ ಮೂಲವೇ ಆಸ್ತಿ ತೆರಿಗೆಯಾಗಿದೆ. ಜೊತೆಗೆ ಜಾಹೀರಾತು ಕರ, ಟ್ರೇಡ್ ಲೈಸೆನ್ಸ್, ಮಳಿಗೆಗಳ ಬಾಡಿಗೆ ಮತ್ತು ನಗರ ಯೋಜನೆ ಶಾಖೆಗಳಿಂದಲೂ ಆದಾಯ ಹರಿದು ಬರ್ತಿದೆ. ಇದರೊಂದಿಗೆ ವರ್ಷದಿಂದ ವರ್ಷಕ್ಕೆ ಆಸ್ತಿ ತೆರಿಗೆ ವಸೂಲಾತಿ ಪ್ರಮಾಣವೂ ಹೆಚ್ಚುತ್ತಿದೆ. ಪಾಲಿಕೆಯ ಹೊಸ ಉಪಕ್ರಮಗಳು ಯಶಸ್ವಿಯಾಗಿವೆ. ಈ ಕುರಿತು ಆಯುಕ್ತರಾದ ಡಾಕ್ಟರ್ ಈಶ್ವರ ಉಳ್ಳಾಗಡ್ಡಿ ಹೇಳಿದ್ದು ಹೀಗೆ.
ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ 2,85,000 ಪ್ರಾಪರ್ಟಿಗಳ ಹಿಂದಿನ ವರ್ಷದ ಒಂದು ಸರ್ವೆಯಂತೆ ಅದರ ಒಂದು ಟೋಟಲ್ ಡಿಮ್ಯಾಂಡ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ನಮ್ಮದು 115 ಕೋಟಿ ಡಿಮ್ಯಾಂಡ್ ಅಂತ ಇದೆ. ಅದಾದಮೇಲೆ ಹಿಂದಿನ ವರ್ಷಗಳ ಬೇಬಾಕಿ ಹಿಡ್ಕೊಂಡು ಏನಂತ ಹೇಳಿದ್ರೆ ನಮ್ಮದು ಒಟ್ಟು 135 ಕೋಟಿ ಈ ವರ್ಷ ಪ್ರಸಕ್ತ ವರ್ಷದಲ್ಲಿ ನಾವು TaxCollection ಮಾಡಬೇಕು. ಅದರಲ್ಲಿ ಈಗಾಗಲೇ ನಾವು 108 ಕೋಟಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿದ್ದೀವಿ. ಈ ಉಳಿದಿರ್ತಕ್ಕಂಥ 27 ಕೋಟಿಯನ್ನು ನಾವು ಈಗಾಗಲೇ ಎಲ್ಲ ಯಾರು ಬಾಕಿ ಉಳಿಸ್ಕೊಂಡಿದ್ದಾರೆ ಎಲ್ಲರಿಗೂ ಸಹಿತ ನಾವು ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಇನ್ನೂ ಈ ತಿಂಗಳ ಮತ್ತು ಮಾರ್ಚ್ವರೆಗೆ ಅವಕಾಶ ಇರೋದ್ರಿಂದ ಡೆಫಿನೆಟಾಗಿ ಬಿಫೋರ್ ಮಾರ್ಚ್ ಎಂಡ್ ನಾವು ಅದನ್ನು ಟಾರ್ಗೆಟನ್ನು ರೀಚ್ ಮಾಡ್ತೀವಿ.
ಆಸ್ತಿ ತೆರಿಗೆ ಸಂಗ್ರಹ ಹೆಚ್ಚಿಸಲು ಹುಬ್ಬಳ್ಳಿ-ಧಾರವಾಡ ಪಾಲಿಕೆಯು ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ತೆರಿಗೆ ಪಾವತಿಗೆ ಆಫ್ಲೈನ್, ಆನ್ಲೈನ್ ಜೊತೆಗೆ ಆಪ್ ಮೂಲಕ ಪಾವತಿಗೆ ವ್ಯವಸ್ಥೆ ಮಾಡಲಾಗಿದೆ. ಇದರೊಂದಿಗೆ ಸ್ಥಿರಾಸ್ತಿ ಮಾಲೀಕರಿಗೆ ತೆರಿಗೆಯಲ್ಲಿ 5% ರಿಯಾಯಿತಿ ಘೋಷಿಸಲಾಗಿದ್ದು, ತೆರಿಗೆ ಸಂಗ್ರಹ ಹೆಚ್ಚಳವು ಅವಳಿ ನಗರದ ಮತ್ತಷ್ಟು ಅಭಿವೃದ್ಧಿಗೆ ಸಹಕಾರಿಯಾಗುವ ನಿರೀಕ್ಷೆಗಳಿವೆ. ಈ ಕುರಿತು ಸ್ಥಳೀಯರಾದ ಕೆಪಿ ಏಗನಗೌಡರ್ ಹೇಳಿದ್ದು ಹೀಗೆ.
HubliDharwad ಕಾರ್ಪೊರೇಷನ್ ಒಳಗೆ ಹಿಂದೆಂದೂ ಆಗಲ್ದಂಥ ಟ್ಯಾಕ್ಸ್ ಕಲೆಕ್ಟ್ ಆಗ್ಯದ ಬಹುಶಃ. ಸೊ ಇದು ಟ್ಯಾಕ್ಸ್ ತುಂಬೋರು ಭಾಳ ಸಿನ್ಸಿಯರ್ ಆಗಿ ತುಂಬ್ಯಾರ, ಅದು ಇಲೆಕ್ಷನ್ ಇದ್ದಾಗ. ಸೊ ಒಂದು ವಿನಂತಿ ಏನಂದ್ರೆ ಎಲ್ಲ ಟ್ಯಾಕ್ಸ್ ಪೇಯರ್ಸು ನೀಟಾಗಿ ತುಂಬಿದ್ರೆ ನಮ್ಗೆ ಇಲ್ಲಿ HubliDharwad ಸಿಟಿ ಒಳಗೆ ಡೆವಲಪ್ಮೆಂಟ್ ವರ್ಕ್ ಭಾರಿ ಆಗ್ತದೆ. ಅದ್ರ ಪ್ರಕಾರ ಮತ್ತು ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅದು ಭಾಳ ಖುಷಿ ಪಡೋ ವಿಚಾರ. ಹಿಂಗೆ ಅವ್ರು ಮಾಡ್ಕೋತ ಈ HubliDharwad ಸಿಟಿಗೆ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸನ್ನು ಹೆಚ್ಚು ಮಾಡ್ಬೇಕಂತ ನಾ ಕೇಳ್ಕೊತೀನಿ.
ಇನ್ನು ಪ್ರಸಕ್ತ ವರ್ಷದ ಆಸ್ತಿ ತೆರಿಗೆಯಲ್ಲಿ ಮತ್ತೊಂದು ಹಂತದ ಗುರಿ ಹೊಂದಿರುವ ಪಾಲಿಕೆಯು ತೆರಿಗೆ ಬಾಕಿದಾರರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಿದೆ. ಅದರಲ್ಲೂ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ವಾಣಿಜ್ಯ ಮಳಿಗೆಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಸೂಚಿಸಲಾಗಿದೆ.